ವಿಧಾನಸಭೆ ಚುನಾವಣೆಯಲ್ಲೂ ಟಿಕೆಟ್ ಘೋಷಣೆ ಬಳಿಕ ಭಾರಿ ಬಂಡಾಯ ಎದುರಿಸಿದ್ದಂತಹ ರಾಜ್ಯ ಬಿಜೆಪಿ ಎದುರು ಈಗ ಲೋಕಸಭೆ ಚುನಾವಣೆಗೂ ಅದೇ ರೀತಿಯ ಸವಾಲ್ ಕಾಣಿಸ್ತಿದೆ. ಬಿಜೆಪಿ ಈಗ ಮತ್ತೆ ಪಕ್ಷದೊಳಗಿನವರ ಅಸಮಾಧಾನವನ್ನ ಎದುರಿಸಬೇಕಾಗಿ ಬಂದಿದೆ. ಮತ್ತು ಈ ಅಸಮಾಧಾನ ಎರಡು ಬಗೆಯದಾಗಿರಬಹುದು. ಮೊದಲನೆಯದು ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೈತಪ್ಪುವ ಹಾಲಿ ಸಂಸದರ ಅಸಮಾಧಾನ. ಎರಡನೆಯದು ಪಕ್ಷದ ಕಾರ್ಯಕರ್ತರು ಮತ್ತು ಬೆಂಬಲಿಗರೇ ಕೆಲ ಹಾಲಿ ಸಂಸದರಿಗೆ ಟಿಕೆಟ್ ಕೊಡಕೂಡದು ಅಂತ ಪಟ್ಟು ಹಿಡಿದಿದ್ದು, ಪಕ್ಷದ ವರಿಷ್ಠರು ಅದನ್ನು ಮೀರಿ ಅವರಿಗೆ ಏನಾದ್ರೂ ಟಿಕೆಟ್ ಕೊಟ್ರೆ ಮೂಡಬಹುದಾದಂತಹ ಆಕ್ರೋಶ ಮತ್ತು ಅಸಹಕಾರದ ಭಾವನೆ. ತನ್ನ ಮೊದಲ ಪಟ್ಟಿಯಲ್ಲಿ ಕರ್ನಾಟಕದ ಒಂದೇ ಒಂದು ಕ್ಷೇತ್ರಕ್ಕೂ ಅಭ್ಯರ್ಥಿಯನ್ನು ಘೋಷಿಸಿದಂತಹ ಬಿಜೆಪಿ ಈಗ ಎರಡನೇ ಪಟ್ಟಿಯ ಬಿಡುಗಡೆಗಾಗಿ ತೀವ್ರ ಕಸರತ್ತಿನಲ್ಲಿ ತೊಡಗಿದ್ದು, ರಾಜ್ಯ ಬಿಜೆಪಿಯಲ್ಲಿ ಆಗ್ಲೇ ಹಲವರಿಗೆ ಟಿಕೆಟ್ ಕೈತಪ್ಪುವಂತಹ ಸುಳಿವುಗಳು ಸಿಕ್ಕಿವೆ. ಮತ್ತು ಈ ಸುಳಿವುಗಳ ಬೆನ್ನಲ್ಲೇ ನಾಯಕರ ಬೇಸರ, ಬೇಗುದಿ, ಜಿದ್ದು ಎಲ್ಲವೂ ಹೊರಬರೋದಕ್ಕೆ ಶುರುವಾಗ್ಬಿಟ್ಟಿದೆ. ಎಷ್ಟೇ ಒಗ್ಗಟ್ಟಿದೆ ಅಂತಂದ್ರು ಟಿಕೆಟ್ ಕೈ ತಪ್ಪಿದಾಗ ಹಾಲಿಗಳಾಗಿದ್ದವರ ರಾಜಕೀಯ ನಡೆ ಭಿನ್ನವಾಗಿರೋದಂತೂ ನಿಜ ಇಲ್ಲಿ. ಹಾಗಾದ್ರೆ ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಬಹುದು? ಅಥವಾ ಎರಡು ದಿನದ ಹೈಡ್ರಾಮಾ ಬಳಿಕ ಎಲ್ಲವೂ ತಣ್ಣಗಾಗಿ ಸಿ ಟಿ ರವಿ ತರದವ್ರು ಹೇಳೋ ಹಾಗೆ ಮೋದಿಗಾಗಿ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾರ? ಯಾರಿಗೇ ಟಿಕೆಟ್ ಕೊಟ್ರು ಮೋದಿಗಾಗಿ ಚುನಾವಣೆ ಗೆಲ್ಲೋದಕ್ಕೆ ಶ್ರಮಿಸೋಣ ಅಂತ ತಣ್ಣಗಾಗ್ಬಿಡ್ತಾರ? ಅಥವಾ ನಳಿನ್ ಕುಮಾರ್ ಕಟೀಲ್ ಅವ್ರು ಈಗಾಗ್ಲೇ ಹೇಳಿರೋ ಹಾಗೆ ಗುಡಿಸು ಅಂತಂದ್ರೆ ಗುಡಿಸೋದಿಕ್ಕೂ, ಒರ್ಸು ಅಂತಂದ್ರೆ ಒರ್ಸೋದಿಕ್ಕೂ ರೆಡಿ ಆಗ್ಬಿಡ್ತಾರ?
ಪಾರ್ಟಿ ಏನು ಹೇಳುತ್ತೋ ಆ ಕೆಲಸ ಮಾಡೋರು, ಗುಡಿಸೋ ಹೇಳಿದ್ರೆ ಗುಡಿಸೋರು, ಒರೆಸೋ ಹೇಳಿದ್ರೆ ಒರೆಸೋರು, ಪಾರ್ಟಿ ಕೆಲಸ ಮಾಡ್ಲಿಕ್ಕಿರೋರು ನಾವು.
ಟಿಕೆಟ್ ಕೈ ತಪ್ಪೋದ್ರಿಂದ ಹಾಲಿ ಸಂಸದರು ಅದ್ ಎಷ್ಟರ ಮಟ್ಟಿಗೆ ಅಸಮಾಧಾನಗೊಳ್ತಾರೋ ಗೊತ್ತಿಲ್ಲ. ಆದ್ರೆ ಪುತ್ರನಿಗೆ ಟಿಕೆಟ್ ಕೈ ತಪ್ಪುವಂತ ಭೀತಿಯಿಂದ ಬಿಜೆಪಿಯ ವಿರುದ್ಧವೇ, ಅದರಲ್ಲೂ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧನೇ ಸೆಡ್ ಹೊಡೆಯೋದಿಕ್ಕೆ ಈಶ್ವರಪ್ಪ ಮಾತ್ರ ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾವೇರಿ ಟಿಕೆಟ್ ಪುತ್ರನಿಗೆ ಮಿಸ್ ಆಗೋದು ಖಚಿತ ಆಗ್ತಾ ಇದ್ದ ಹಾಗೇನೆ ಪಕ್ಷದ ವಿರುದ್ಧ ಸಿಡಿದೇಳಲು ಈಶ್ವರಪ್ಪ ಸಜ್ಜಾಗಿದ್ದಾರೆ, ಬಂಡಾಯ ಘೋಷಿಸಲು ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಬಿಎಸ್ವೈ ಹಾಗೂ ಈಶ್ವರಪ್ಪ ನಡುವಿನ ಈ ದಶಕಗಳ ಜಿದ್ದಾಜಿದ್ದಿ ಈಗ ತಾರಕಕ್ಕೆ ತಲುಪುವ ಸಾಧ್ಯತೆ ಕಾಣಿಸ್ತಾ ಇದೆ. ಜೊತೆಗೆ ಈವರೆಗೂ ಪಕ್ಷದ ಜೊತೆ ಹೊಂದ್ಕೊಂಡು ಎಲ್ಲ ಅಸಮಾಧಾನಗಳನ್ನ ನುಂಗಿಕೊಂಡು ಹೋಗ್ತಿದ್ದಂತಹ ಈಶ್ವರಪ್ಪ ಈ ಬಾರಿ ಸೆಟೆದು ನಿಲ್ಲೋದಕ್ಕೆ ನಿರ್ಧಾರ ಮಾಡಿದ ಹಾಗಿದೆ. ಇದು ಎಲ್ಲಿಗೆ ಹೋಗಿ ತಲುಪಲಿದೆ? ಇದ್ರ ಹಿಂದೆ ಮುಂದೆ ಏನೇನ್ ಲೆಕ್ಕಾಚಾರಗಳಿವೆ? ಕಳೆದ ವಿಧಾನಸಭೆ ಚುನಾವಣೆ ಹೊತ್ತಲ್ಲಿ ಟಿಕೆಟ್ ಕಳ್ಕೊಂಡ್ರು ಕೂಡ ಮೋದಿಯಿಂದ ಹಾಡಿ ಹೊಗಳಿಸಿಕೊಂಡಿದ್ದಂತಹ ಈಶ್ವರಪ್ಪ ಈಗ ಬಿಜೆಪಿ ವರಿಷ್ಠರ ನಿರ್ಧಾರದ ವಿರುದ್ಧವೇ ಸೆಟೆದ್ ನಿಲ್ತಾರ? ಅಥವಾ ಹಿಂದೆ ಬಹಳಷ್ಟು ಸಂದರ್ಭಗಳಲ್ಲಿ ಕಂಡ ಹಾಗೇನೆ ಮೊದಲು ಅಬ್ಬರಿಸಿ ಆಮೇಲೆ ನಾನೇನು ಹೇಳೇ ಇಲ್ಲ ಅನ್ನುವಂತೆ ಪಕ್ಷನಿಷ್ಠರಾಗಿ ಬಿಡುವಂತಹ ಬಿಜೆಪಿ ನಾಯಕರ ಹಾಗೆ ಈಶ್ವರಪ್ಪ ಕೂಡ ಮೊದಲು ಹೆದರಿಸಿ ನೋಡಿ ಆಮೇಲೆ ಮುದುರ್ಕೊಳ್ಳಲಿದ್ದಾರ? ಈಗ ಹೇಳಲಾಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಹಾವೇರಿಯಲ್ಲಿ ಮಗನಿಗೆ ಟಿಕೆಟ್ ಕೈ ತಪ್ಪಿದ್ದೇ ಆದಲ್ಲಿ ಅದರ ಸೇಡನ್ನ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕುಟುಂಬದ ವಿರುದ್ಧವೇ ಎದುರಾಳಿಯಾಗಿ ನಿಂತು ತೀರಿಸಿಕೊಳ್ಳೋದಿಕ್ಕೆ ಈಶ್ವರಪ್ಪ ತಯಾರಾಗಿದ್ದಾರೆ.
ಶಿವಮೊಗ್ಗ ಲೋಕಸಭೆ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಈಶ್ವರಪ್ಪ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ಮಾತುಗಳಿವೆ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಲಿರುವವರು ಯಡಿಯೂರಪ್ಪ ಪುತ್ರ BY Raghavendra. ಹಾಗೆ ಬಿಜೆಪಿ ಅಭ್ಯರ್ಥಿಯ ವಿರುದ್ಧವೇ ಬಿಜೆಪಿ ನಾಯಕ ಈಶ್ವರಪ್ಪ ಬಂಡೇಳಲಿದ್ದಾರೆ ಅನ್ನೋದು ಈಗ ಕೇಳಿ ಬರ್ತಾ ಇರುವಂತಹ ಮಾತು. ಈ ಬಗ್ಗೆ ತಮ್ಮ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರೋದು ಹಾಗೊಂದು ಮೆಸೇಜ್ ಹೋಗ್ಲಿ ಅಂತನಾದ್ರೂ ಇರಬಹುದು. ಅದೇನೇ ಇದ್ರೂ ಪುತ್ರನ ರಾಜಕೀಯ ಭವಿಷ್ಯವನ್ನ ಗಟ್ಟಿ ಮಾಡೋದಿಕ್ಕೆ ಬಹುಕಾಲದಿಂದ ಶ್ರಮಿಸ್ತಾ ಇರುವಂತಹ ಈಶ್ವರಪ್ಪ ಅದರಲ್ಲಿ ಈವರೆಗೂ ಪಾಪ ಅವ್ರು ಯಶಸ್ವಿ ಆಗಿಲ್ಲ. ಆದ್ರೆ ಒಳಗೊಳಗೆ ತಮ್ಮ ಬಹುಕಾಲದ ಎದುರಾಳಿಯಾಗಿರುವಂತಹ ಯಡಿಯೂರಪ್ಪ ಕುಟುಂಬ ಮತ್ತವರ ಪುತ್ರನ ರಾಜಕೀಯ ಉನ್ನತಿಯಿಂದ ಅವರು ಕುದ್ದು ಹೋಗಿದ್ದಾರೆ ಅನ್ನೋದಂತೂ ನಿಜ. ಒಂದು ಕಡೆ ಅವರನ್ನ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಘೋಷಿಸುವಂತೆ ಮಾಡಿ ಕೂರಿಸಲಾಗಿದೆ, ಇನ್ನೊಂದ್ ಕಡೆ ಪಕ್ಷದಲ್ಲಿ ಅವರ ಮಗನಿಗೂ ಅವಕಾಶ ಇಲ್ಲದಂತೆ ಮಾಡಲಾಗ್ತಿದೆ. ಇದು ಅವರ ಅಸಮಾಧಾನಕ್ಕೆ, ಬಿಜೆಪಿ ವರಿಷ್ಠರ ಮೇಲಿನ ಅಸಮಾಧಾನ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಯಡಿಯೂರಪ್ಪ ಮೇಲಿನ ಅಸಮಾಧಾನಕ್ಕೆ ಕಾರಣ ಆಗಲಿದೆ. ಯಡಿಯೂರಪ್ಪ ಪುತ್ರರಿಗೆ ಸಿಗುವಂತಹ ಸ್ಥಾನಮಾನ ಮತ್ತಿತರ ಅವಕಾಶಗಳು ಪಕ್ಷನಿಷ್ಠನಾಗಿ ಇಷ್ಟು ಕಾಲದಿಂದ ನಡೆದುಕೊಂಡು ಬಂದಿರುವಂತಹ ತಮ್ಮ ಪುತ್ರನ ವಿಚಾರದಲ್ಲಿ ತೆರೆದುಕೊಳ್ತಾ ಇಲ್ಲ ಅನ್ನುವಂಥ ಬೇಗುದಿ ಅಂತೂ ಈಶ್ವರಪ್ಪನವರಿಗೆ ಇದ್ದೇ ಇದೆ. ಆದ್ರೆ ಹಾಗಂತ ಅವರು ಪಕ್ಷವನ್ನೇ ಬಿಡುವಷ್ಟು ಅತಿಗೆ ಹೋಗ್ಬಲ್ರ? ಪಕ್ಷದ ವಿರುದ್ಧವೇ ಬಂಡೇಳುವಂತ ಗುಂಡಿಗೆ ತೋರ್ಬಲ್ರ? ತಾವು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ವಿಚಾರದಲ್ಲಿ ಕಾರ್ಯಕರ್ತರ ನಿರ್ಧಾರ ಏನಿರಲಿದೆ ಅಂತ ತಿಳಿದುಕೊಳ್ಳೋದಿಕ್ಕೆ ಶಿಕಾರಿಪುರ, ಸಾಗರ, ಭದ್ರಾವತಿ, ಶಿವಮೊಗ್ಗ ಮತ್ತಿತರ ಕಡೆ ಸಭೆಯನ್ನ ನಡೆಸಿ ಅಭಿಪ್ರಾಯವನ್ನ ಸಂಗ್ರಹಿಸಲಿದ್ದಾರೆ. ವಿವಿಧ ಸಮಾಜದ ಮುಖಂಡರು ಹಾಗೂ ಪಕ್ಷದೊಳಗಿನ ಆಪ್ತರ ಸಭೆಯನ್ನ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗೆ ಹೆದರಿಸಿ ಬೆದರಿಸಿ ಆದ್ರೂ ಮಗನಿಗೊಂದು ಜಾಗ ಮಾಡಿಸಿಕೊಡ್ಬೇಕನ್ನುವಂತ ಹಠಕ್ಕೆ ಬಿದ್ದಿರುವ ಈಶ್ವರಪ್ಪನವರ ನಡೆ ಹೇಗಿರ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಅವ್ರು ಇದೆಲ್ಲದರ ನಡುವೆಯೂ ಕಾಂತೇಶ್ಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಆತ ಗೆದ್ದೇ ಗೆಲ್ತಾನೆ, ಮೋದಿ ಅವರೇ ಪ್ರಧಾನಿ ಆಗ್ತಾರೆ ಅಂತ ಕೊಲ್ಲೂರಿನಲ್ಲಿ ಹೇಳಿದ್ದಾರೆ. ಮತ್ತು ಇದೇ ಈಶ್ವರಪ್ಪನವರ ಅಸಲಿ ರೂಪ. ಈಶ್ವರಪ್ಪನವ್ರದ್ದು ಒಂದು ಬಗೆಯ ತೊಳಲಾಟ ಆದ್ರೆ ಈ ಟಿಕೆಟ್ ಕೈ ತಪ್ಪೋದನ್ನ ಹೆಚ್ಚು ಕಡಿಮೆ ಖಾತ್ರಿ ಮಾಡ್ಕೊಂಡಿರುವಂತಹ ಹಾಲಿ ಸಂಸದರದು ಮತ್ತೊಂದು ಬಗೆ ಫಜೀತಿ. ಈಗಾಗ್ಲೇ ಪಕ್ಷದೊಳಗಿನ ನಾಯಕರ ಅಸಮಾಧಾನಕ್ಕೆ ತುತ್ತಾಗಿ ಟಿಕೆಟ್ ಸಿಗದಂತೆ ಮಾಡ್ಕೊಂಡವರೇ ಇಂಥ ಹಾಲಿಗಳಲ್ಲಿ ಹೆಚ್ಚಾಗಿದ್ದಾರೆ. ಮುಖ್ಯವಾಗಿ ಮೈಸೂರು ಸಂಸದ ಪ್ರತಾಪ್ ಸಿಂಹ, ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್, ಉತ್ತರ ಕನ್ನಡದಲ್ಲಿ ಕೊಳಕು ಮಾತುಗಳ ಅನಂತ್ ಕುಮಾರ್ ಹೆಗಡೆ, ಉಡುಪಿ ಚಿಕ್ಕಮಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಈಗಾಗಲೇ ಪಕ್ಷದೊಳಗೆ ವಿರೋಧ ಇತ್ತು. ಆದ್ರೆ ಶೋಭಾ ಕರಂದ್ಲಾಜೆಗೆ ಪಕ್ಷದೊಳಗೆ ಕಾರ್ಯಕರ್ತರ ಏನೇ ವಿರೋಧ ಇದ್ರೂ ಕೂಡ ಯಡಿಯೂರಪ್ಪ ಅವ್ರ ಬೆಂಬಲ ಇದೆ, ಅವರಿಗೆ ಟಿಕೆಟ್ ಕೈ ತಪ್ಪೋದಿಲ್ಲ ಅಂತ ಹೇಳಲಾಗಿದೆ. ಇನ್ನು ಪ್ರತಾಪ್ ಸಿಂಹ ಅವರನ್ನ ಪಕ್ಷ ಕೈ ಬಿಟ್ಟಿರೋದು ಹೆಚ್ಚು ಕಡಿಮೆ ಖಚಿತ ಆಗಿದೆ. ಮೈಸೂರಿನಲ್ಲಿ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನ ಬಿಜೆಪಿ ಕಣಕ್ಕಿಳಿಸೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಈಗಾಗ್ಲೇ ಅದ್ರ ಬಗ್ಗೆ ಹತಾಶೆಯಿಂದ ಮಾತನಾಡಿರುವಂತಹ ಪ್ರತಾಪ್ ಸಿಂಹ ಯಥಾ ಪ್ರಕಾರ ಬಾಲಿಶ ಟೀಕೆಗಳನ್ನ ಮಾಡಿ ಪೇಚಿಗೆ ಸಿಲುಕಿದ್ದಾರೆ. ಯದುವೀರ್ ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಕಾರ್ಯಕರ್ತರ ಜೊತೆಗೆ ನಾನು ಕೂಡ ಕೆಲಸ ಮಾಡ್ತೇನೆ ಅಂತ ಹೇಳ್ತಾನೆ ಯದುವೀರ್ ಅವರ ಬಗ್ಗೆ ವ್ಯಂಗ್ಯವಾಗಿಯೂ ಮಾತಾಡಿದ್ದಾರೆ.
ಅರಮನೆಯ ಹವಾನಿಯಂತ್ರಿತ ಕೊಠಡಿಯಲ್ಲಿ ರಾಜನಾಗಿ ಇರುವ ಬದಲು ಪ್ರಜಾಪ್ರಭುತ್ವ 1947ರಲ್ಲೇ ಬಂದಿದೆ. ಹಾಗಾಗಿ ರಾಜ ಮತ್ತು ಪ್ರಜೆಗಳ ಮಧ್ಯದಲ್ಲಿ ವ್ಯತ್ಯಾಸ ಇಲ್ಲ, ನಾನು ಪ್ರಜೆಗಳ ರೀತಿಯಲ್ಲಿ ಬದುಕ್ತೀನಿ ಅಂತ ಬಂದಾಗ ಅದನ್ನು ಸ್ವಾಗತಿಸಲೇಬೇಕಾಗುತ್ತೆ.
ಎಸಿಯಿಂದ ಹೊರಬಂದು ಜನರೊಂದಿಗೆ ಪ್ರಜೆಯಾಗಿ ಬೆರೆಯೋದಿದ್ರೆ ಸ್ವಾಗತ. ಅರಮನೆ ಜೊತೆ ಜನರಿಗಿರುವಂತಹ ಕೆಲವು ವಿವಾದಗಳನ್ನ ಕೂಡ ಅವರು ಸಂಸದರಾದ ಮೇಲೆ ಬಗೆಹರಿಸಬೇಕಾಗತ್ತೆ ಅಂತೆಲ್ಲ ಯದುವೀರ್ ಅವರಿಗೆ ಪರೋಕ್ಷವಾಗಿಯೇ ಬೆದರಿಕೆಯನ್ನ ಹಾಕಿದ್ದಾರೆ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವರ ಈ ಮಾತುಗಳಿಗೆ ಮೈಸೂರಿನ ಬಿಜೆಪಿ ಮುಖಂಡರೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗೆಲ್ಲ ರಾಜವಂಶಸ್ಥರ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು ಅಂತ ತಿರುಗೇಟನ್ನ ನೀಡಿದ್ದಾರೆ. ಮೈಸೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡಗಳಿಗೆ ಮಾತ್ರನೇ ಈ ಟಿಕೆಟ್ ಕಳೆದುಕೊಳ್ಳಲಿರುವಂತಹ ಹಾಲಿಗಳ ಪಟ್ಟಿ ನಿಲ್ಲೋದಿಲ್ಲ. ಸುಮಾರು 8 ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಅವರಾಗಬೇಕು ಇವರಾಗಬೇಕು ಅನ್ನುವಂತಹ ಕಗ್ಗಂಟು ಸ್ಥಿತಿ ತಲೆದೂರಿದ್ದು ನಿರ್ಧರಿಸೋದೇ ಆಗದಂತಹ ಇಕ್ಕಟ್ಟು ಎದುರಾಗಿದೆ. ಬಿಜೆಪಿ ವರಿಷ್ಠರ ಕಸರತ್ತು ನಡೆದೇ ಇದೆ ಅನ್ನುವಂಥ ವರದಿಗಳಿವೆ. ಈ ನಡುವೆನೆ ಬಿಜೆಪಿ ಟಿಕೆಟ್ ವಿಚಾರದಲ್ಲಿ ಹಲವಾರು ಅಚ್ಚರಿಗಳು ಇರುತ್ತವೆ. ಕೆಲವು ಕಡೆ ಹೊಸ ಮುಖಗಳು ಬರಲಿವೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಸೋಮವಾರ ಅಷ್ಟೇ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿಯ ಸಭೆ ನಡೆದಿದ್ದು, ಕರ್ನಾಟಕದ ಲೋಕಸಭೆ ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ನಡೆದಿರುವ ಬೆನ್ನಲ್ಲೇನೆ ಅಶೋಕ್ ಕುಮಾರ್ ಹೀಗೆ ಹೇಳಿರೋದು ಪಕ್ಷದೊಳಗಿನ ಬೇಗುದಿ ತಳಮಳವನ್ನ ಇನ್ನಷ್ಟು ಜಾಸ್ತಿ ಆಗ್ಸಿದೆ. ದೆಹಲಿ ಸಭೆಯಲ್ಲಿ ಯಡಿಯೂರಪ್ಪ, ಬೊಮ್ಮಾಯಿ ಜೊತೆ ಭಾಗವಹಿಸಿದ್ದ ಬಳಿಕ ಹೇಳಿಕೆ ನೀಡಿರುವಂತಹ ಅಶೋಕ್, ಎಲ್ಲ 28 ಕ್ಷೇತ್ರಗಳ ಬಗ್ಗೆಯೂ ಚರ್ಚೆಯಾಗಿದ್ದು, ಯಾವ ಹಂತದಲ್ಲಿ ಎಷ್ಟು ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಕೆಲವು ಸಂಸದರು ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಸಹಜವಾಗಿ ಅಲ್ಲಿ ಬದಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗಿದೆ. ಕೆಲವು ಕಡೆ ಹೊಸ ಮುಖಗಳು ಬರಲಿವೆ. ಸ್ವಲ್ಪ ಬದಲಾವಣೆ ಆಗಬಹುದು, ಬದಲಾವಣೆ ಅಂತೂ ಆಗೇ ಆಗತ್ತೆ, ಹೊಸಬರಿಗೆ ಅವಕಾಶ ನೀಡುವಂತಹ ಪ್ರಕ್ರಿಯೆ ಮುಂದುವರಿಯಲಿದೆ ಅಂತ ಅಶೋಕ್ ಹೇಳಿದ್ದಾರೆ. ಆದ್ರೆ ಇಷ್ಟೆಲ್ಲಾ ಹೇಳಿರುವಂತಹ ಅಶೋಕ್ ಮೈಸೂರಿನಿಂದ ಯದುವೀರ್ ಅವರ ಸ್ಪರ್ಧೆ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿರೋದು ಬಹಿರಂಗಪಡಿಸಲಾರದ ಗುಟ್ಟು ಅನ್ನುವಂಥ ಕಾರಣಕ್ಕೂ ಕೂಡ ಇದ್ದಿರಬಹುದೇನೋ. ಅನೇಕ ಕ್ಷೇತ್ರಗಳಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ಅಂತೂ ಸ್ಪಷ್ಟವಾಗಿದೆ ಇಲ್ಲಿ. ಆದ್ರೆ ಹಾಲಿ ಸಂಸದರೆಲ್ಲರೂ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಭರವಸೆಯನ್ನ ಇಟ್ಕೊಳ್ಬೇಕು, ಕೊನೆ ಕ್ಷಣದವರೆಗೂ ಏನ್ ಬೇಕಾದ್ರೂ ಆಗಬಹುದು ಅಂತ ಅಶೋಕ್ ಒಂದು ಜಾಣತನದ ಮಾತನಾಡಿದ್ದಾರೆ. ಮೈಸೂರಲ್ಲಿ ಪ್ರತಾಪ್ ಸಿಂಹ, ದಕ್ಷಿಣ ಕನ್ನಡದಲ್ಲಿ ಕಟೀಲ್, ಉತ್ತರ ಕನ್ನಡದಲ್ಲಿ ಹೆಗಡೆಗೆ ಟಿಕೆಟ್ ಕೈ ತಪ್ಪೋದು ಹೆಚ್ಚು ಕಡಿಮೆ ನಿಶ್ಚಿತ ಆಗಿದೆ. ದಕ್ಷಿಣ ಕನ್ನಡದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆಗೆ ವಿರೋಧ ವ್ಯಕ್ತಪಡಿಸಿದಂತಹ ಕಾರ್ಯಕರ್ತರನ್ನ ಸಮಾಧಾನ ಪಡಿಸಿದ ಸಿ ಟಿ ರವಿ ಸ್ವತಃ ಆ ಕ್ಷೇತ್ರದಿಂದ ಟಿಕೆಟ್ ಆಕಾಂಕ್ಷೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕು. ಅವರು ಬೆಂಗಳೂರು ಉತ್ತರ ಅಥವಾ ಉಡುಪಿ ಚಿಕ್ಕಮಗಳೂರಿನಿಂದ ಟಿಕೆಟ್ ಬೇಕೇ ಬೇಕು ಅನ್ನುವಂತ ಹಠದಲ್ಲಿದ್ದಾರೆ. ಆದ್ರೆ ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟು ಶೋಭಾ ಅವರನ್ನ ಬೆಂಗಳೂರು ಉತ್ತರಕ್ಕೆ ಕಳಿಸುವಂತಹ ಪ್ಲಾನ್ ಪಕ್ಷದಲ್ಲಿದೆ ಅಂತ ಹೇಳಲಾಗ್ತಿದೆ. ಇದರಿಂದ ಸಿ ಟಿ ರವಿ ಸಿಟ್ಟಾಗಿದ್ದಾರೆ. ಈಗಾಗಲೇ ಪರೋಕ್ಷವಾಗಿ ತಮ್ಮ ಅಸಮಾಧಾನವನ್ನ ಕೂಡ ಅವರು ಹೊರ ಹಾಕಿದ್ದಾರೆ. ಆದ್ರೆ ಹೊರಗೆ ಮಾತ್ರ ಕಾರ್ಯಕರ್ತರನ್ನ ಸಮಾಧಾನ ಪಡಿಸುವಂತಹ ನಟನೆ ಮಾಡ್ತಿದ್ದಾರೆ ಅನ್ನುವಂಥ ವರದಿಗಳಿವೆ.
ಅವರನ್ನು ವರಿಷ್ಠರು ದಿಲ್ಲಿಗೆ ಕರೆದಿದ್ದಾರೆ. ಚುನಾವಣಾ ರಾಜಕಾರಣದಿಂದ ದೂರ ಸರಿದಿದ್ದ ನನ್ನನ್ನ ಮತ್ತೆ ಸ್ಪರ್ಧೆ ಮಾಡುವಂತೆ ಮುಂದೆ ಕರೆತಂದು ಈಗ ಟಿಕೆಟ್ ಇಲ್ಲ ಅಂತ ಅಂದ್ರೆ ನನಗೆ ಅವಮಾನ ಆಗತ್ತೆ, ನನ್ನ ವೈಯಕ್ತಿಕ ವರ್ಚಸ್ಸಿಗೂ ಕೂಡ ಧಕ್ಕೆ ಆಗುತ್ತೆ ಅಂತ ಸಂಸದ ಮಾಜಿ ಸಿಎಂ DV Sadananda Gowda ಹೇಳಿದ್ದಾರೆ. ಹಿಂದೆ ನಾನು ಚುನಾವಣಾ ರಾಜಕಾರಣದಿಂದ ದೂರ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದೆ. ಆದ್ರೆ ಮಾಜಿ ಸಿಎಂ, ಮಾಜಿ DCM ಹಾಗೂ ಮಾಜಿ ಸಚಿವರು ನನ್ನ ಮನೆಗೆ ಬಂದು ನೀವು ಚುನಾವಣಾ ರಾಜಕಾರಣದಿಂದ ದೂರ ಸರಿದ್ರೆ ಪಕ್ಷಕ್ಕೆ ಹಾನಿ ಆಗತ್ತೆ ಅಂತ ಹೇಳಿದ್ರು. ಪಕ್ಷದ ಹಿತದೃಷ್ಟಿಯಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸಮ್ಮತಿಸಿದೆ. ಈಗ ಟಿಕೆಟ್ ವಿಚಾರದಲ್ಲಿ ಗೊಂದಲ ಶುರುವಾಗಿರೋದ್ರಿಂದ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿದ್ದಾರೆ ಅವರು. ಇದೆಲ್ಲದರ ನಡುವೆ ಬಿಜೆಪಿಯೊಳಗಿನ ಬಣ ಕಿತ್ತಾಟವಂತೂ ಬಯಲಾಗಿದೆ. ಪಟ್ಟಿ ಬಿಡುಗಡೆಯ ಬಳಿಕ ಇದು ಇನ್ನಷ್ಟು ಜೋರಾಗಲೂಬಹುದು. ಬಿಜೆಪಿ ಒಳಗಿನ ಇನ್ನೂ ಹಲವಾರು ತಮಾಷೆಗಳು ಹೊರಗಡೆನೂ ಬರಬಹುದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.